ತುತ್ತು.
ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನಿನ್ನ ಸುಂದರ ಮೊಗದಲ್ಲೇನು ಚಿಂತೆ ಇದು? ಕಿನ್ನರಿ ಕಿನ್ನರಿ ಗಿರಿ ಕಿನ್ನರಿ ಕಿನ್ನರಿ ನಿನ್ನ ಕೋಗಿಲೆ ಕಂಠದಲ್ಲೇನು ಮೌನವಿದು?
ಅಣ್ಣ, ಅಳ್ಳೋಡು ಗುಡು ಗುಡು ಶಬ್ದ ಮಾಡ್ತಾ ಇದೆಯಲ್ಲ, ಅದೇ ನಮ್ ಫ್ಯಾಕ್ಟ್ರಿ.
ಎಸ್, ಇದೇ ಫ್ಯಾಕ್ಟ್ರಿ, ಇದೇ ಫ್ಯಾಕ್ಟ್ರಿನೇ ಆ ಸಿನಿಮಾದಲ್ಲಿ ತೋರಿಸೋದು. ಹಾಗೇನೆ ಟೀ ಎಸ್ಟೇಟ್ ಸಹ ಇದೆ, ಕೆಳಗೂರು ಟೀ ಎಸ್ಟೇಟ್. ನಾನು ಈ ಟೀ ಎಸ್ಟೇಟ್ನ ಈ ಟೀ ಫ್ಯಾಕ್ಟ್ರಿ ಒಳಗಡೆ ಎಂಟ್ರಿ ಕೊಟ್ಟಿದ್ದೆ. ಟೀ ಎಲ್ಲ ಹೇಗೆ ಮಾಡ್ತಾರೆ ಅನ್ನೋದನ್ನು ಹೇಳ್ಕೊಟ್ರು. ಹಾಗೆ ಈ ಎಸ್ಟೇಟ್ ಯಾರ್ದು, ಏನು ಎತ್ತ, ಎಲ್ಲಿದೆ, ಇದೆಲ್ಲವನ್ನ ನಾನು ನಿಮಗೆ ತೋರಿಸೋದಕ್ಕೆ ಹೊರಟಿದ್ದೀನಿ. ಟೀ ಮಾಡೋದನ್ನು ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ತೀನಿ. ಹೇಗೆ ಟೀ ಪುಡಿ, ಯಾವ ಟೀ ಪುಡಿ ಬೆಸ್ಟು, ಇದೆಲ್ಲವನ್ನು ಯಾವ ರೀತಿ ಇರಬೇಕು ಒಂದು ಬೆಸ್ಟ್ ಕ್ವಾಲಿಟಿ ಟೀ ಪುಡಿ ಅಂದರೆ, ಇದೆಲ್ಲವನ್ನು ನಾನು ತಿಳಿಸ್ಕೊಡ್ತೀನಿ ಮುಂದಿನ ಎಪಿಸೋಡ್ನಲ್ಲಿ. ಇವತ್ತು ನಾನು ಶ್ರೀರಾಮಚಂದ್ರ ಸಿನಿಮಾದ ಶೂಟಿಂಗ್ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಿಲೀಸ್ ಆದಂತಹ ಶ್ರೀರಾಮಚಂದ್ರ ಒಂದು ಅದ್ಭುತ ಸಿನಿಮಾ ಅಂತಲೇ ಹೇಳ್ಬೋದು. ಒಂದು ಡಬಲ್ ಆ್ಯಕ್ಟಿಂಗು, ಹಾರರು ಎಲ್ಲ ಮಿಕ್ಸ್ ಆಗಿತ್ತು. ನಂಗೆ ತುಂಬ ದಿನದಿಂದ ರಿಕ್ವೆಸ್ಟ್ ಇತ್ತು ಈ ಶ್ರೀರಾಮಚಂದ್ರ ಸಿನಿಮಾ ಸಿನಿಮಾದ ಶೂಟಿಂಗ್ ಸ್ಪಾಟ್ ತೋರಿಸಿ ಅಂತ. ಸೊ ನಾನದು ನಡೆದಿರೋದು ಚಿಕ್ಕಮಗಳೂರಿನ ಕೆಳಗೂರು ಟೀ ಎಸ್ಟೇಟ್ ಅಂತ ಗೊತ್ತಾಯಿತು. ಸೊ ಅಲ್ಲಿಗೆ ಹೋಗ್ಬೇಕಂದ್ರೆ ನಾನು ಬೆಂಗಳೂರಿಂದ ಹೋಗ್ಬೇಕಲ್ವಾ, ಸೊ ಉಳ್ಕೊಳ್ಳೋದಕ್ಕೆಲ್ಲ ನೋಡಬೇಕಲ್ವಾ. ಸೊ ಇದಕ್ಕೆ ನಾನು ಬೆಂಗಳೂರಿಂದ ಹೊರಟು ನಾನೊಂದು ಹೋಮ್ ಸ್ಟೇಯಲ್ಲಿ ಸ್ಟೇ ಆಗಿದ್ದೆ. ಆ ಹೋಮ್ ಸ್ಟೇಯಿಂದ ನೈಟ್ ತಂಗಿ ಬೆಳಗ್ಗೆ ಎದ್ದೊಳ್ತಾ ಇದ್ದಂಗೆ ನನಗೆ ಸಂತೋಷ್ ಸರ್ ಸಿಕ್ಕಿದ್ರು. ಸೊ ಅವರು ಇವತ್ತು ನನಗೆ ಗೈಡ್ ಮಾಡ್ತಾ ಇದ್ದಾರೆ. ಅವ್ರನ್ನೇ ನಾನು ಮಾತಾಡಿಸ್ಕೊಂಡು ಹಾಗೆ ನಾನು ಕೆಳಗೂರು ಎಸ್ಟೇಟ್ಗೆ ಹೋಗ್ತೀನಿ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ನೀವು ಏನು ಮಾಡೋದು ಸರ್?
ನಾನು ವಿಜಯ ಕರ್ನಾಟಕದಲ್ಲಿ ವರ್ಕ್ ಮಾಡ್ತೀನಿ.
ಓಕೆ, ವಿಜಯ ಕರ್ನಾಟಕದಲ್ಲಿ ಸರ್ ರಿಪೋರ್ಟರ್ ಆಗಿದ್ದೀರಾ?
ರಿಪೋರ್ಟರ್ ಆಗಿದ್ದೀನಿ. ಹಾಂ, ಇಲ್ಲೇ ನಮ್ಮ ಮೂಡಿಗೆರೆ ತಾಲೂಕಲ್ಲಿ.
ಎಲ್ಲಿ ಅಂದರೆ ಮೂಡಿಗೆರೆ ತಾಲೂಕಲ್ಲಿ reporter, Vijaya Karnataka reporter.
ಹ್ಞೂ ಹ್ಞೂ ಹಾಂ ಹೌದು.
Okay sir. Sir, ಇವಾಗ ನಾನು ನಿಮ್ಮನ್ನು ನಂಬ್ಕೊಂಡು ಬಂದಿದ್ದೀನಿ.
ಹಾಂ
ಇವಾಗ ನಾವಿರೋದು ಕೊಟ್ಟಿಗೆಹಾರ
ಹಾಂ ಕೊಟ್ಟಿಗೆಹಾರದಿಂದ ಈಗ ಜಾವಳೆ ಕೆಳಗೂರು ಹೋಗ್ತಾ ಇದ್ದೀವಿ.
ಜವಳಿ, ಅದು ಏನು ಸಿಗುತ್ತೆ ಸರ್ ಅಲ್ಲಿ?
ಕೆಳಗೂರು ಅಂದರೆ ಟೀ ಎಸ್ಟೇಟು.
ಓಕೆ
ಅದು ಜ ಕೆಳಗೂರು ಜಾವಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುತ್ತೆ.
ಓಕೆ,
ಜಾವಳೆ ಅಂದರೆ ಹೇಮಾವತಿ ನದಿ ಮೂಲ ಇದೆ.
ಹಾಂ,
ಕೆಳಗೂರು ಅಂತ ಹೇಳಿದರೆ ಟೀ ಎಸ್ಟೇಟ್ ಇದೆ.
ಓಕೆ.
ಹಲವಾರು ಫಿಲ್ಮ್ ಶೂಟಿಂಗ್ಗಳಾಗಿದೆ.
ಯಾವ್ದಾಗಿದೆ ಸರ್ ಅದು ಕೆಳಗೂರಲ್ಲಿ?
ನನಗೊದು ಯುಗ ಪುರುಷ, ವಿಶ್ ಶ್ರೀರಾಮಚಂದ್ರ.
ಹಾಂ, ಓಕೆ ಎಸ್, ಶ್ರೀರಾಮಚಂದ್ರ ಜೊತೆಗೆ ಯುಗ ಪುರುಷ, ಇನ್ನೂ ಅನೇಕ ಸಿನಿಮಾಗಳು ಇಲ್ಲಿ ನಡೆದಿದೆ, ಶೂಟಿಂಗ್ ನಡೆದಿದೆ. ಆ ಜಾಗಕ್ಕೆ ನಾವು ಇವಾಗ ಹೋಗ್ತಾ ಇದ್ದೀವಿ. ನಿಮಗೆ ನೆಕ್ಸ್ಟ್ ಎಪಿಸೋಡ್ ಯಾವ ಸಿನಿಮಾದ ಬೇಕು ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ಅದೇ ಎಪಿಸೋಡ್ನ ಮಾಡ್ತೀನಿ. ಹೇಮಾವತಿ ಹುಟ್ಟಿದ ಜಾಗ ಸಹ ಇಲ್ಲೇ ಇರೋದು ಅಕ್ಕಪಕ್ಕದಲ್ಲಿ, ಅದು ಬೇಕಾದರೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ನಾವು ಫಸ್ಟು ಕೆಳಗೂರು ಟೀ ಎಸ್ಟೇಟ್ಗೆ ಹೋಗ್ಬೇಕಲ್ವ. ಆದರೆ ಮಾರ್ಗ ಮಧ್ಯೆ ನಮಗೆ ಒಬ್ಬರು ಸಿಕ್ಕಿದ್ರು. ಅವ್ರ ಹತ್ರ ಎರಡೆರಡು ಸರಿ ರಾಜ್ಕುಮಾರ್ ಹತ್ರ ಆಟೋಗ್ರಾಫ್ ತೊಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡ ಚಿತ್ರರಂಗದ ದಿಗ್ಗಜರ ಹತ್ರ ಅವ್ರದ್ದು ಆಟೋಗ್ರಾಫ್ ತೊಗೊಂಡಿದ್ದಾರೆ. ಅವ್ರದ್ದು ಆಗಲೇ ಈಗಾಗಲೇ ನಾನು ಎಪಿಸೋಡ್ ಮಾಡಿದ್ದೀನಿ. ಅಲ್ಲೋದಾಗಲೂ ಅವರು ನಮಗೆ ಕೆಳಗೂರು ತುಂಬ ದೂರದಿಂದ ಆ ಟೀ ಎಸ್ಟೇಟ್ನ ತೋರಿಸಿದ್ರು. ಸೊ ಅದನ್ನೊಂದ್ಸರಿ ನೋಡಿಕೊಂಡು ಹಾಗೆ ನಾವು ನಮ್ಮ ದಾರಿಯನ್ನು ಸಾಗೋಣ ಅಲ್ವಾ.
ಕ್ಯಾಪ್ಟನ್ ಗೋಪಿನಾಥ್ ಅವರದ್ದು ಹೋಮ್ ಸ್ಟೇ ಇದು.
ಯಾವುದು ಇದು?
ಇದು ಇದು ಇಲ್ಲಿ ಕಾಣ್ತಾ ಇದೆಯಲ್ಲ ಇದು.
ಇಲ್ಲಿ ರೆಡ್ ಕಲರ್ ಇದೆಯಲ್ಲ,
ಹಾಂ, ಕ್ಯಾಪ್ಟನ್ ಗೋಪಿನಾಥ್ ಅವರು ಇದು ರೆಸಾರ್ಟು.
ಕ್ಯಾಪ್ಟನ್ ಗೋಪಿನಾಥ್ ಅವರ ರೆಸಾರ್ಟ್ ಅದು.
ಹೌದು, ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಕಾಣುತ್ತೆ ಟೀ ಎಸ್ಟೇಟು.
ಎಲ್ಲಿ?
ಅಲ್ಲಿ ಲಾಸ್ಟಲ್ಲಿ ಕಾಣ್ತದೆ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಅದು ಅದು ಟೀ ಫ್ಯಾಕ್ಟ್ರಿ ಅದು.
ಆ ಓಕೆ, ಇಲ್ಲಿ ಕಾಣ್ತಿದೆ ನೋಡಿ, ಇದು ಟೀ ಫ್ಯಾಕ್ಟ್ರಿ ಕೆಳಗೂರು.
ಹೌದು ಹೌದು, ಕೆಳಗೂರು ಟೀ ಎಸ್ಟೇಟ್.
ಇಲ್ಲಿ ಯಾವ್ಯಾವ ಫಿಲಮ್ ಶೂಟಿಂಗ್ ಆಗಿದೆ ಸರ್?
ಇಲ್ಲಿ ನಾನು ನೋಡಿದ್ದು ಬಂಗಾರದ ಮನುಷ್ಯ ನೋಡಿದ್ದೀನಿ, ಆಗಿದೆ.
ಬಂಗಾರದ ಮನುಷ್ಯನೂ ಇಲ್ಲಿ ಆಗಿರೋದಾ? ಇದು ಗೋಪಿನಾಥ್ ಅವರ ಇದಲ್ಲ ರೆಸಾರ್ಟು.
ಇದು ಗೋಪಿನಾಥ್ ಅವರ ಹೋಮ್ ಸ್ಟೇ ಅದು.
ಇದು ಇದು tea estate Kelagur.
Tea estate Kelagur S L Mathai and sons ಅವ್ರದ್ದು ಟೀ ಎಸ್ಟೇಟು.
ಈ ಶ್ರೀರಾಮಚಂದ್ರ ಎಲ್ಲ ಆಗಿದೆಯಲ್ಲ.
ಶ್ರೀರಚಮ್ಮ ಆಗಿದೆ ಸರ್ ಇಲ್ಲಿ, ಭೂತಾಯನ ಮಗು ಆಗಿದೆ, ಆಮೇಲೆ ನಾನಿನ್ನ ಮರೆಯಲಾರೆ ಫಿಲಮ್ ಆಗಿದೆ, ಶ್ರೀರಾಮಚಂದ್ರ ಶೂಟಿಂಗ್ ಆಗಿದೆ, ಆಮೇಲೆ ಇನ್ನೂ ಅನೇಕ ಹಿಂದಿ, ಆಮೇಲೆ ರವಿಚಂದ್ರನ್ ಇನ್ನೊಂದು ಗಂಡಂದ್ರೆ ಗಂಡು ಅನ್ನೊಂದು ಶೂಟಿಂಗ್ ಆಗಿದೆ ಇಲ್ಲಿ.
ಹಾಂ ಹಾಂ ಓಕೆ ಹಾಂ ಓಕೆ
ಅವ್ರದ್ದು ಹಾಡಿದೆ ಇಲ್ಲಿ ಬಾಳರಷ್ಟರಲ್ಲಿ, ಅದೊಂದು ಹಾಡೊಂದು ಶೂಟಿಂಗ್ ಇಲ್ಲೇ ಮಾಡಿದ್ದಾರೆ.
ಹಾಂ
ಹಾಗಾಗಿ ಇಲ್ಲಿ ಮತ್ತೆ ಹಿಂದಿ, ತಮಿಳು ಸುಮಾರು ಫಿಲಮ್ಗಳಾಗಿದೆ.
ಹಾಂ ಇತ್ತೀಚೆಗೆ ಯಾವ್ದಾಗಿರೋದು ಸರ್?
ಇತ್ತೀಚೆಗಂದರೆ ಅದೇ ಶ್ರೀರಾಮಚಂದ್ರ ಆದಮೇಲೆ ಯಾವುದೋ ಒಂದು ಸೈಡ್ಸ್ ಸಲ ಇದು ತ್ರಿಬಲ್ ರೈಡ್ ಅಂತೇಳಿ ಗಣೇಶ್ ಅವ್ರದ್ದೊಂದು ಫಿಲಮ್ ಆಗಿದೆ, Triple ride, ಅಲ್ಲೇ ಕೆಳಗರಷ್ಟರಲ್ಲಿ ಶೂಟಿಂಗ್ ಆಗಿದೆ.
ಹಾಂ triple ride. Okay okay. ಇಷ್ಟು ಇನ್ಫಾರ್ಮೇಷನ್ನ ನಮ್ಮ ಸಾಹೇಬ್ರ ಹತ್ರ ತಗೊಂಡು ಸೀದಾ ನಾವು ಹೋಗಿದ್ದು ಕೆಳಗೂರು ಟೀ ಎಸ್ಟೇಟು. ಇದು ಜಾವಳಿಯಿಂದ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಇದೆ ಅಷ್ಟೇ. ಅಲ್ಲಿ ಹೋಗ್ತಾ ಇದ್ದಂಗೆ ನಮಗೆ ಒಂದು ಬೋರ್ಡ್ ಸಿಗುತ್ತೆ. ನೀವು ಹೊರನಾಡು ಶೃಂಗೇರಿ ಸೈಡ್ ಹೋಗ್ಬೇಕಾರಲ್ಲ ನಿಮಗೆ ಸಿಗುತ್ತೆ ಸಿಕ್ಕಿರುತ್ತೆ, ಬಟ್ ಅಷ್ಟು ಗಮನಿಸಿರಲ್ಲ. ಕೆಳಗೂರು ಅಂತ ಒಂದು ಲೆಫ್ಟ್ ಸೈಡಲ್ಲಿ ಈ ಥರ ಬೋರ್ಡ್ ಇರುತ್ತೆ ನೋಡಿ. ಈ ಕೆಳಗೂರ್ನ ಬೋರ್ಡ್ನ ದಾಟ್ಕೊಂಡು ಮುಂದೆ ಪಾಸ್ ಆದರೆ ಆಗಲೇ ಸ್ಟಾರ್ಟ್ ಆಗೋದು ಶ್ರೀರಾಮಚಂದ್ರ ಟೈಟಲ್ ಕಾರ್ಡ್ ಸ್ಟಾರ್ಟ್ ಆಗೋದೆ ಈ Kelagur tea estate tea estate start ಆದಾಗಿದ್ದ. ಯಾಕಂದರೆ ಯಾಕೆ ಹಿಂಗೆ ಹೇಳಿದೆ ಅಂದರೆ ಇಲ್ಲೊಂದು ಬೋರ್ಡ್ ಬರುತ್ತೆ ನೋಡಿ, ಶ್ರೀರಾಮಚಂದ್ರ ಅಂತ ಟೈಟಲ್ ಕಾರ್ಡು ಬರ್ತಾ ಇದ್ದಂಗೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿಗೆ ನಾನು ಕರ್ಕೊಂಡು ಹೋಗ್ತೀನಿ, ಬಂದು ಒಂದೊಂದೇ ಸೀನ್ನೇ ನಾನು ಮ್ಯಾಚ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ, ಇದೇ Kelagur coffee and tea estate. ಆದರೆ ಅತಿ ಹೆಚ್ಚು ಶೂಟಿಂಗ್ ನಡೆಯೋದು ಟೀ ಎಸ್ಟೇಟಲ್ಲಿ. ಇದು ಮೂಮೆಂಟ್ ಕೊಡ್ತಾ ಇದ್ದಂಗೆನೆ ಸಿನಿಮಾದಲ್ಲಿ ಇಲ್ಲಿಗೆ ಬರುತ್ತೆ ಕೆಳಗೂರು ಟೀ ಎಸ್ಟೇಟ್ ಸಾವಿರದ ಒಂಬೈನೂರ ಮೂವತ್ತು. ಇಲ್ಲಿಂದ ಸೆಕೆಂಡ್ ನೇಮ್ ಪ್ಲೇಟ್ ಬಂದು ಹಾಗೆ ಸ್ಟಾರ್ಟ್ ಆಗುತ್ತೆ ನೋಡಿ.
ಸೊ ನಾನು ಆಗಲೇ ಹೇಳ್ದಂಗೆ ಇದೇ ಇದರಲ್ಲಿ ಒಂದಷ್ಟು ವೈಡ್ ಶಾರ್ಟ್ಸಲ್ಲಿ ಹೀಗೆ ತೆಗೆದಿದ್ದಾರೆ. ಇದೆಲ್ಲ ನಡೆಯೋದು ಇದೇ ಟೀ ಎಸ್ಟೇಟಲ್ಲಿ. ಒಂದೊಂದಾಗಿ ತೋರಿಸ್ಕೊಂಡು ಹೋಗ್ತೀನಿ, ಮತ್ತೆ ಮತ್ತೆ ಟೀ ಎಸ್ಟೇಟು ಕೆಳಗೂರು ಅಂತ ಹೇಳಲ್ಲ. ಮ್ಯಾಚ್ ಮಾಡ್ಕೊಂಡು ಮ್ಯಾಚ್ ಮಾಡ್ಕೊಂಡು ಬೇಗ ಮುಗಿಸ್ತೀನಿ, ನಿಮಗೂ ಬೋರ್ ಇಡ್ಸಲ್ಲ. ನೆಕ್ಸ್ಟ್ ಸೀನ್ಗೆ ಹೋಗೋದಾದರೆ ಒಂದು ಮದರ್ ಮೇರಿ ಬರುತ್ತೆ, ಅದನ್ನು ತೋರಿಸ್ತೀನಿ ನೋಡಿ. ಸೊ ಇದೇ ನೋಡಿ ಆ ಮದರ್ ಮೇರಿ. ಈ ಮದರ್ ಮೇರಿನೆಲ್ಲೋ ನೋಡಿದ್ದೀವಿ ಅಂತ ಅನ್ನಿಸ್ತಿದ್ಯಾ? ಸೊ ಅದನ್ನು ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಸೊ ಈ ಸಿನಿಮಾ ಸ್ಟಾರ್ಟ್ ಆಗೋದು ಇದೇ ಮದರ್ ಮೇರಿ ಇಂದ. ಸೊ ಇದೇ ಜಾಗದಲ್ಲಿ ಮತ್ತೊಂದು ಹಾಡಿನ ಸೀನ್ ಆಗಿದೆ, ಅದನ್ನೊಂದು ತೋರಿಸ್ಬಿಡ್ತೀನಿ ನೋಡಿ.
ಕಿನ್ನರಿ ಕಿನ್ನರಿ ಗಿರಿ ಕಿನ್ನರಿ ಕಿನ್ನರಿ ನಿನ್ನ ಕೋಗಿಲೆ ಕಂಠದಲ್ಲೇನು ಮೌನವಿದು.
ಈ ಹಾಡಿನ ತುಣುಕು ನಡೆಯೋದು ಇದೇ ಮದರ್ ಮೇರಿ ಎದುರುಗಡೆ. ಇಲ್ಲೇನೆ ಮೋನಿಕಾ ಅವ್ರು ಕೂತಿರ್ತಾರೆ. ಅಂದ್ರೆ ಫಿಲಮಲ್ಲಿ ಗೀತಾ ಅಂತ ಹೆಸರು. ಇವಾಗ ಗ್ರಿಲ್ ಚೇಂಜ್ ಆಗಿದೆ. ಆ ರವಿಚಂದ್ರನ್ ಅವರು ಬಲಭಾಗದಿಂದ ಹಿಂಗೆ ನಡ್ಕೊಂಬಂದು ಇಲ್ಲಿ ಕೂತಿರ್ತಾರೆ. ಹಾಡು ಕಂಟಿನ್ಯೂಷನ್ ಆಗ್ತಾ ಇದ್ದಂಗೆನೆ ರವಿಚಂದ್ರನ್ ಅವರು ಒಂಥರ ರೌಂಡ್ ಬರ್ತಾರೆ. ಅವಾಗ ನೋಡ್ಬೋದು ಈ ಭಾಗ ಕಾಣುತ್ತೆ, ಅವಾಗ ಫುಲ್ ಮಂಜು ಮಂಜಿರುತ್ತೆ. ಸೊ ಈ ಭಾಗದಲ್ಲೇ ರವಿಚಂದ್ರನ್ ಅವರು ಇದು ಮಾಡ್ಕೊಂಡು ಟರ್ನ್ ಆಗುತ್ತೆ ಕ್ಯಾಮ್ರಾ. ಫುಲ್ ಟರ್ನ್ ಆದಾಗ ಮತ್ತೆ ಬಂದು ಇಲ್ಲೇ ಇರುತ್ತೆ. ಮತ್ತೆ ಹಾಡು ಕಂಟಿನ್ಯೂಷನ್ ಆಗುತ್ತೆ. ಮತ್ತೆ ಇನ್ನೊಂದು ಇದರಲ್ಲಿ ಅವರು ಕುತ್ಕೋತಾರಲ್ಲ, ಆ ಕುತ್ಕೊಳ್ಳೋದೆಲ್ಲ ಇದೇ ಜಾಗದಲ್ಲಿ.
ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನನ್ನ ಸುಂದರ ಮೋರೆಯ ಓಸಿ ನೋಡುವೆಯ ಕಿನ್ನರಿ
ಮದರ್ ಮೇರಿನ ನೋಡ್ಕೊಂಡು ಟೀ ಎಸ್ಟೇಟ್ ಟೀ ಫ್ಯಾಕ್ಟ್ರಿ ಕಡೆ ಹೋಗ್ಬೇಕಾದ್ರೆ ಸಿಗೋದು ಈ ರಸ್ತೆ. ಈ ರಸ್ತೆ ಮೇಲೇನೆ ಆ ರವಿಚಂದ್ರನ್ ಅವರು ಮೋನಿಕಾ ಅವರು ಈ ಹಲ್ಲು ಬಿಟ್ಕೊಂಡು ಆಡ್ತಾರಲ್ಲ, ಈ ಸೀನ್ ಎಲ್ಲ ನಡೆಯೋದು ಇದೇ ಜಾಗದಲ್ಲಿ.
ಬಂತು ನಂಗು ಬಂತು ತುಂಬಾ ತುಂಬಾ ಜ್ಞಾಪಕ ಐತೆ ಆ ಆಸೆ.
ಒಂದಾನೊಂದು ಕಾಲದಲ್ಲಿ ಈಜಾಡುತ್ತಾ ಹಾಡುತ್ತಿದ್ದೆ.
ಈ ಹಾಡಿನ ತುಣುಕು ನಡೆದಿರೋದು, ಸೀನು ಶೂಟಿಂಗ್ ನಡೆದಿರೋದು ಈ ಭಾಗದಲ್ಲಿ. ಆ ಗುಡಿಸ್ಲೆಲ್ಲ ಕಾಣ್ತಿದೆಯಲ್ಲ, ಇದೆಲ್ಲ ಇಲ್ಲಿ ಕೆಲಸ ಮಾಡೋ ಟೀ ಎಸ್ಟೇಟ್ನಲ್ಲಿ ಕೆಲಸ ಮಾಡೋ ಹೊರ ರಾಜ್ಯದ ಕಾರ್ಮಿಕರಿಗೋಸ್ಕರ ಮಾಡಿರುವಂತಹ ಮನೆಗಳಿವು. ಇದರ ಎದುರುಗಡೆ ಪಕ್ಕದಲ್ಲೇ ಒಂದು ಮರದಲ್ಲಿ ನಿಂತ್ಕೊಂಡು ಈ ಹಾಡನ್ನ ಆಡಿದ್ದಾರೆ.
ಒಂದಾನೊಂದು ಕಾಲದಲ್ಲಿ ಈಜಾಡುತ್ತಾ ಹಾಡುತ್ತಿದ್ದೆ.
ಗೀತಾ, ಬಾಯ್.
ಈ ಸೀನ್ ನಡೆಯೋದು ಇಲ್ಲೇನೆ. ಲೆಫ್ಟ್ ಸೈಡಿಂದ ಶ್ರೀನಾಥ್ ಅವ್ರು ಬಂದು ಗಾಡಿನ ಇಲ್ಲೇ ನಿಲ್ಲಿಸಿ ಇಲ್ಲಿ ಟೀಯನ್ನ ಬಿಡಿಸ್ತಾ ಇದ್ದಂತಹ ಗೀತಾ ಅವ್ರನ್ನ ಗೀತಾ ಬಾಯ್ಲಿ ಅಂತಾರೆ. ಅವ್ರ ಕೈ ಮುಗಿದು ಬರ್ತಾರೆ. ಬಂದು ಮಾತಾಡೋದೆಲ್ಲ ಈ ಗಾಡಿ ಇದೆಯಲ್ಲ ಇದೇ ಜಾಗದಲ್ಲೇ ಅವರಿಬ್ರು ಕುತ್ಕೊಂಡು ಮಾ ನಿಂತ್ಕೊಂಡು ಮಾತಾಡೋದು. ವಾರ್ನ್ ಮಾಡ್ತಾರೆ ಶ್ರೀರಾಮಚಂದ್ರನ್ ಕಡೆ, ಮಾತಾಡ್ಸ್ಬೇಡ, ಅವನಿಗೆ ಜೊತೆ ಹತ್ರ ಆಗ್ಬೇಡ ಅಂತೆಲ್ಲ ಹೇಳ್ತಾರಲ್ಲ. ಈ ಸೀನೆಲ್ಲ ನಡೆಯೋದು ಇಲ್ಲೇನೆ. ಇಲ್ಲಿ ಗೀತಾ ಅವರು ಆ ಟೀಯನ್ನ ಬಿಡಿಸ್ತಾ ಇರ್ತಾರೆ. ಈ ಸೀನ್ ನಡೆಯೋದು ಇಲ್ಲೇನೆ.
ಈ ಸೀನ್ ನಡೆದಿರೋದು ಈ ಭಾಗದಲ್ಲಿ. ಇದು ಕೆಳಗೂರು ಎಸ್ಟೇಟ್ ಎಂಟ್ರಿ ಆಗೋಕ್ಕಿಂತ ಮುಂಚೆನೆ ಸಿಗುತ್ತೆ. ಈ ಭಾಗದಲ್ಲಿ ನಿಮಗೆ ಎಂಟ್ರಿನೂ ಕೊಡ್ತಾರೆ. ಹತ್ತು ರೂಪಾಯಿ ಕೊಟ್ಟರೆ ಇಲ್ಲೋಗಿ ನೀವು ಫೋಟೋ ಸೆಷನ್ ಮಾಡ್ಕೊಂಡ್ ಬರ್ಬೋದು. ಈ ಸೀನ್ ನಡೆಯೋದು ಇದೇ ಭಾಗದಲ್ಲಿ. ಇಲ್ಲಿಂದ ಓಡೋಗ್ತಾರೆ ಶ್ರೀರಾಮ ಶ್ರೀರಾಮ ಅಂತ ರವಿಚಂದ್ರನ್ ಅವ್ರನ್ನ ಸಾಯಿಸೋಕೆ ಹೊರಡ್ತಾನಲ್ಲ ವಿಲನ್ನು. ಈ ಸೀನ್ ಎಲ್ಲ ನಡೆಯೋದು ಇದೇ ಭಾಗದಲ್ಲಿ. ಇಲ್ಲಿ ಅಪ್ಪಲ್ಲಿ ಹತ್ಕೊಂಡು ಹೋಗೋದಿದೆಯಲ್ಲ ಅದೆಲ್ಲ ಮೇಲ್ಭಾಗದಲ್ಲಿ. ನನಗೆ ಅಷ್ಟು ಹತ್ತೋಕ್ಕೆ ಆಗಲೇ ಸುಸ್ತಾಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನಾನು ಅದನ್ನು ತೋರ್ಸೋಕೆ ಹೋಗಲಿಲ್ಲ, ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ ನೋಡಿ. ಆ ಮೇಲ್ ಕಾಣ್ತಿದೆಯಲ್ಲ ಅಲ್ಲೇನೆ ಓಡೋಗೋದು ಗೀತಾ ಮತ್ತು ಶ್ರೀರಾಮಚಂದ್ರ.
ಅಣ್ಣ, ಅಳ್ಳೋಡು ಗುಡು ಗುಡು ಶಬ್ದ ಮಾಡ್ತಾ ಇದೆಯಲ್ಲ, ಅದೇ ನಮ್ ಫ್ಯಾಕ್ಟ್ರಿ.
ರವಿಚಂದ್ರನ್ ಅವರು ತೋರಿಸೋ ಫ್ಯಾಕ್ಟ್ರಿ ಟೀ ಫ್ಯಾಕ್ಟ್ರಿ ಇದೇನೆ. ಇದು ಈ ಭಾಗ, ಮುಂದೆ ಭಾಗ ಫುಲ್ ರೌಂಡ್ ಇದೆ. ಸೊ ಅದು ಮತ್ತೊಂದು ಬೆಟ್ಟದಿಂದ ತೋರಿಸೋದು. ಸೊ ಅದಕ್ಕೋಸ್ಕರ ಅದು ಕಂಪ್ಲೀಟಾಗಿ ಕಾಣಿಸುತ್ತೆ ಇಲ್ಲಿ. ಆದರೆ ಈ ಫ್ಯಾಕ್ಟ್ರಿನ ಇನ್ನೂ ಸಂಪೂರ್ಣವಾಗಿ ಸೂಪರಾಗಿ ತೋರಿಸಿರೋದು ಅಂದರೆ ಯುಗ ಪುರುಷ ಸಿನಿಮಾದಲ್ಲಿ. ನಿಮ್ಗೆ ಬೇಕಂದರೆ ಕಮೆಂಟ್ ಮಾಡಿ, ನಾನು ಅದು ಡೀಟೇಲ್ ಆ ಮೇಕಿಂಗ್ನು ನಾನು ಮಾಡ್ತೀನಿ. ವಿಶ್ ಬೇಕಾ ನೆಕ್ಸ್ಟು ಅಥವಾ ಯುಗ ಪುರುಷ ಅಂತ ಕಮೆಂಟ್ ಮಾಡಿ. ಸೊ ಇದೆಲ್ಲ ನಡೆದಿರೋದು ಇದೇ ಟೀ ಫ್ಯಾಕ್ಟ್ರಿ. ಇಲ್ಲಿ ಅವರು ವಿಡಿಯೋ ಮಾಡಿರ್ತಾರಲ್ಲ, ಅವ್ರು ರವಿಚಂದ್ರನ್ ಅವ್ರು ತೋರಿಸೋದು ಎದುರುಗಡೆ ಇಲ್ಲೆಲ್ಲೋ ಇರೋ ಬಿಲ್ಡಿಂಗಲ್ಲಿ ಅಂತ ನನಗನ್ಸುತ್ತೆ. ಸೊ ಇದೆಲ್ಲ ನಡೆಯೋದು ಈ ಫ್ಯಾಕ್ಟ್ರಿ ಅಂತ ಹೇಳದ್ನಲ್ಲ, ಟೀ ಎಸ್ಟೇಟು, ಅದೆಲ್ಲ ನಡೆಯೋದು ಇದೇ ಫ್ಯಾಕ್ಟ್ರಿಯಲ್ಲಿ. ಸೊ ನಾನು ಈ ಟೀ ಫ್ಯಾಕ್ಟ್ರಿಯ ಟೂರ್ ಮಾಡಬೇಕು ಅಂದರೆ ಇಲ್ಲಿ ಟೀ ಹೇಗೆ ಕ ತಯಾರಾಗುತ್ತೆ, ಟೀ ಪುಡಿ ಇದೆಲ್ಲ ಹೇಳಬೇಕು ಅಂದರೆ ಇಲ್ಲಿ ಯಾರ್ಯಾರು ಎಷ್ಟೆಷ್ಟು ಜನ ಹೇಗೆ ಕೆಲಸ ಮಾಡ್ತಾರೆ ಇದೆಲ್ಲವನ್ನು ನಾನು ತೋರಿಸ್ಬೇಕು ಅಂದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಇದಿಷ್ಟೇ ಸೀನಲ್ಲ, ಫುಲ್ ಫಿಲಮ್ ಶೂಟ್ ಆಗಿರೋದು ಇಲ್ಲೇನೆ. ಎಕ್ಸಾಂಪಲ್ಲು ಹೀಗೆ ಸೈಕಲಲ್ಲಿ ತೊಳ್ಕೊಂಬರೋದೆಲ್ಲ ಈ ಭಾಗದಲ್ಲೇ. ಇಲ್ಲಿ ಕೆಳಗಡೆ ರೋಡೆಲ್ಲ ಇದೆ ನೋಡಿ, ಝೂಮ್ ಮಾಡಿ ನಾನು ತೋರಿಸ್ತೀನಿ. ಈ ಭಾಗದಲ್ಲೇ ಎಲ್ಲ ಶೂಟ್ ಆಗಿರೋದು. ಬಟ್ ನಾನು ಹೇಳಿದ್ನಲ್ಲ, ಆ ಕಡೆಗೆ ಹೋಗ್ಬೇಕು. ಒಂದೊಂದು ಸೀನ್ಗೂ ನಾನು ಎರಡೆರಡು ಮೂರು ಮೂರು ಕಿಲೋಮೀಟ್ರು ದಾಟಬೇಕಾಗಿತ್ತು.
ಕಾಂಕ್ರೀಟ್
ಸೊ ಅದಕ್ಕೋಸ್ಕರ ಇಲ್ಲಿಂದನೇ ನಾನು ತೋರಿಸ್ತಾ ಇದ್ದೀನಿ.
ಹ್ಮ್
ಇದೇ ರೋಡಲ್ಲೇ ರವಿಚಂದ್ರನ್ ಅವರು ಬರೋದು.
ಪ್ಯೂರ್ ಇದಲ್ಲ.
ಇದಷ್ಟೇ ಅಲ್ಲ, ಇನ್ನೊಂದು ಬ ಇನ್ನೊಂದು ಸೀನ್ ಇದೆ ನೋಡಿ.
ರಾಣಿ ರಾಣಿ ನಾಗರಾಣಿ ಬುಸ್ಸು ವೇಣಿ ವೇಣಿ ನಾಗವೇಣಿ.
ಇದು ನಡೆಯೋದು ಸಹ ಇಲ್ಲೇನೆ. ಇದು ಅಷ್ಟೇ ಟೀ ಎಸ್ಟೇಟಲ್ಲೇ ಇರೋದು. ನೀರಲ್ಲೆಲ್ಲ ಆಟ ಆಡ್ತಾರಲ್ಲ ಈ ಆಡಲ್ಲಿ, ಇದೆಲ್ಲ ನಡೆಯೋದು ಇದೇ ಜಾಗದಲ್ಲಿ. ಇದಿರೋದು ಟೀ ಎಸ್ಟೇಟ್ ಒಳಗಡೆನೆ ಹರಿಯುತ್ತೆ. ಇದೊಂದು ಭಾಗದಲ್ಲಿ ಇದು ಹರಿಯುತ್ತೆ. ನೀವು ಹೋದ್ರೆ ಇದನ್ನು ನೋಡ್ಬೋದು, ಒಂದ್ಸರಿ ಹೋಗಿ ಬನ್ನಿ, ಚೆನ್ನಾಗಿದೆ. ಇದಷ್ಟೇ ಅಲ್ಲ, ಇನ್ನೊಂದು ಸೀನ್ ಇದೆ ನೋಡಿ. ಈ ಸೀನ್ ನಡೆಯೋದು ಇಲ್ಲೇನೆ. ಶ್ರೀನಾಥ್ ಅವ್ರಿಗೆ ಬಂದು ಸಾಯಿಸ್ತಾರಲ್ಲ, ಅದೆಲ್ಲ ನಡೆಯೋದು ಇಲ್ಲಿ. ಮೆಟ್ಲಿ ಬರುತ್ತೆ ನೋಡಿ, ಅದು ಒಂದು ಫ್ರೇಮಲ್ಲಿ, ಅದೆಲ್ಲ ನಡೆಯೋದು ಇಲ್ಲೇನೆ, ಇದೇ ಜಾಗದಲ್ಲೇ ನಡೆಯೋದು. ಇದೇ ಟೀ ಎಸ್ಟೇಟಲ್ಲೇ ಫುಲ್ ಫಿಲಮ್ ಶೂಟ್ ಆಗಿರೋದು ಸ್ನೇಹಿತರೆ. ತುಂಬ ಅದ್ಭುತವಾಗಿದೆ ಕೆಳಗೂರು ಟೀ ಎಸ್ಟೇಟು ಮತ್ತು ಕಾಫಿ ಎಸ್ಟೇಟು. ಹೋದ್ರೆ ಒಂದು ದಿನ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ದಯವಿಟ್ಟು ಹೋಗಿ ಬರೀ ಒಂದು ಮೂರ್ನಾಲ್ಕು ಗಂಟೆ ಜರ್ನಿ ಬೆಂಗಳೂರಿಂದ ಕಾರಲ್ಲಿ ಹೋದರೆ ಹೋಗಿ ಒಂದು ಅದ್ಭುತವಾದ ಸಮಯವನ್ನು ಕಳೀರಿ. ಇದಷ್ಟೇ ಅಲ್ಲ, ಇನ್ನೂ ಒಂದು ಮೂರ್ನಾಲ್ಕು ಫಿಲಮ್ ಇಲ್ಲಿ ಶೂಟ್ ಆಗಿದೆ. ನೆಕ್ಸ್ಟ್ ಯಾವ ಸಿನಿಮಾ ಶೂಟಿಂಗ್ ಸ್ಥಳ ತೋರಿಸ್ಬೇಕು ಅನ್ನೋದನ್ನ ನೀವು ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಈ ಫಿಲಮ್, ಈ ವಿಡಿಯೋ ಹೇಗಿತ್ತು ಅನ್ನೋದನ್ನು ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನು ಮರಿಬೇಡಿ. ಶೇರ್ ಮಾಡಿ, ಹಾಗೆ ಫಾಲೋ ಮತ್ತು ಸಬ್ಸ್ಕ್ರೈಬ್ ಆಗಿ, ಅದನ್ನು ಮಾತ್ರ ಮರಿಬೇಡಿ. ಸಾವಿರಾರು ಗಟ್ಟಲೆ ವ್ಯೂಸ್ ಆಗುತ್ತೆ, ಬಟ್ ಫಾಲೋವರ್ಸ್ ಮಾತ್ರ ಒಬ್ಬರೋ ಇಬ್ಬರೋ ಆಗ್ತೀರಾ. ದಯವಿಟ್ಟು ನನ್ನ ರಿಕ್ವೆಸ್ಟು, ದಯವಿಟ್ಟು ಒಂದು ಫಾಲೋ ಅಥವಾ ಸಬ್ಸ್ಕ್ರೈಬ್ ಆಗಿ. ಹಾಗೆ ಸೂಪರ್ thanks ಕೊಡೋ ಆಪ್ಷನ್ ಇದೆ, ನಿಮಗೆ ಗೊತ್ತಿದೆ. ದಯವಿಟ್ಟು ಸೂಪರ್ thanks ಕೊಡೋಗಿದ್ರೆ ಕೆಳಗಡೆ ರಿಮಿಕ್ಸ್ ಬಟನ್ ಪಕ್ಕ ಸೂಪರ್ thanks ಇದೆ, ದಯಮಾಡಿ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳ್ತಾ thank you, thank you very much.